ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಪಂಜಾಬ್ನಲ್ಲಿ ಭೀಕರ ಪ್ರವಾಹ, ನೂರೈವತ್ತು ಗ್ರಾಮ ಮುಳುಗಡೆ ಆಗಿದೆ. ಬಿಯಾಸು, ಸಟ್ಲೇಜ್ ನದಿಗಳ ನೀರಿನ ಮಟ್ಟ ತೀವ್ರ ಹೆಚ್ಚಳ ಆಗಿದೆ. ಸಂತ್ರಸ್ತರ ರಕ್ಷಣೆಗೆ ಧಾವಿಸಿದ ಭಾರತೀಯ ಸೇನಾ ಪಡೆ ನೀರು ಭೂಮಿ ಎರಡರ ಮೇಲೂ ಸಂಚರಿಸುವಂತಹ ವಾಹನ ಬಳಕೆ ಮಾಡಲಾಗಿದೆ. ಇನ್ನು ಜಮ್ಮು ಕಾಶ್ಮೀರದಲ್ಲಿ ಈವರೆಗೆ ನಲವತ್ತೊಂದು ಮಂದಿ ಸಾವನ್ನಪ್ಪಿದ್ದಾರೆ. ಹಿಮಾಚಲ ಪ್ರದೇಶದಲ್ಲಿ ಮುನ್ನೂರ ಹತ್ತಕ್ಕೂ ಹೆಚ್ಚು ಜನರು ಬಲಿಯಾಗಿದ್ದಾರೆ. ಹಿಮಾಚಲದಲ್ಲಿ ಸಿಲುಕಿದ ಇನ್ನೂರಕ್ಕೂ ಹೆಚ್ಚು ಪ್ರವಾಸಿಗರು. ನೋಡಿ, ಇಲ್ಲಿ ಸಾಕಷ್ಟು ರೀತಿಯಾದಂತಹ ಸಮಸ್ಯೆಗಳು ಎದುರಾಗಿರುವುದನ್ನು ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರಬಹುದು. ಒಂದ್ ಕಡೆಯಿಂದ ಇನ್ನೊಂದು ಕಡೆಗೆ ಜನರನ್ನ ಸ್ಥಳಾಂತರ ಮಾಡುವಂತ ಕೆಲಸವನ್ನ ಮಾಡ್ಲಾಗ್ತಾ ಇದೆ. ಭೀಕರವಾಗಿ ಪ್ರವಾಹ ಸೃಷ್ಟಿಯಾಗ್ಬಿಟ್ಟಿದೆ. ಪಾಪ ಕೆಲವರು ಮನೆ ಮಠ ಆಸ್ತಿ ಕಳ್ಕೊಂಡಿದ್ರೆ, ಇನ್ ಕೆಲವರು ಜೀವ ಭಯದಲ್ಲಿದ್ದಾರೆ, ಕೆಲವರು ಜೀವನೇ ಹೋಗಿದೆ. ಇದೆಲ್ಲದರ ನಡುವೆ ಅವರನ್ನ ರಕ್ಷಣೆ ಮಾಡುವಂತ ಕೆಲಸವನ್ನ ಮಾಡ್ಲಾಗ್ತಾ ಇದೆ. ನೂರೈವತ್ತು ಗ್ರಾಮಗಳು ಮುಳುಗಡೆ ಆಗಿರುವಂಥದ್ದು. ಇದು ಬಿಯಾಸ್ ಮತ್ತು ಸಟ್ಲೇಜ್ ನದಿಗಳ ನೀರಿನ ಮಟ್ಟ ತೀವ್ರ ಹೆಚ್ಚಳ ಆಗಿರುವಂತಹ ಹಿನ್ನೆಲೆಯಲ್ಲಿ ಪ್ರವಾಹದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇನ್ನು ಹಿಮಾಚಲದಲ್ಲಿ ಸುಮಾರು ಎರಡು ಸಾವಿರ ಎರಡು ಸಾವಿರಕ್ಕೂ ಹೆಚ್ಚು ಪ್ರವಾಸಿಗರು ಸಿಲುಕಿದ್ದಾರೆ ಅನ್ನುವುದನ್ನು ಕೂಡ ಹೇಳಲಾಗ್ತಾ ಇದೆ. ಎಲ್ಲರನ್ನ ರಕ್ಷಣೆ ಮಾಡುವಂತ ಕೆಲಸವನ್ನ ಈಗ ಮಾಡ್ಲಾಗ್ತಾ ಇದೆ.